ನೀಡಿ ಆ ಯಾವ ಕಾರ್ಯಗಳನ್ನು ಸುಗಮಗೊಳಿಸಬೇಕು ಅನ್ನುವಂಥ ಅಂಶವನ್ನು ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಸೊ ಆ ಕಾರ್ಯವನ್ನು ಕೂಡ ನಾವು ಯಥಾವತ್ತಾಗಿ ನಡೆಸಿಕೊಂಡು ಹೋಗೋಣ. ಅದೇ ತೆರನಾಗಿ ಇನ್ನೂ ಏನಾದರೂ ಕಾರ್ಯಕ್ರಮ ಕ್ಷೇತ್ರಗಳು ಹೊಸದಾಗಿ ಬಂದದ್ದಪ್ಪ ಅಂದ್ರೆ ಮತ್ತೆ ಸಭೆಗಳನ್ನು ಮಾಡುವುದರ ಮುಖಾಂತರ ನಾವು ನೀವು ಅವುಗಳನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋಣ. ಅದೇ ತೆರನಾಗಿ ಕಳೆದ ಸಾಲಿನಲ್ಲಿ ಕೂಡ ಸಮಾಲೋಚನೆ ಸಭೆಗಳು ನಡೆದು, ಆ ಸಮಾಲೋಚನೆ ಸಭೆಗಳು ನಡೆದಂತಹ ಸಂದರ್ಭದಲ್ಲಿ APF Azim Premji ಫೌಂಡೇಶನ್ದವರು ಪ್ರತಿ ಬ್ಲಾಕ್ನಲ್ಲಿ ಸ್ಟೇಟ್ನಿಂದ ಅಲಾಟ್ ಆಗಿತ್ತದು. ಸೊ ನಮ್ಮ ಬ್ಲಾಕ್ನಲ್ಲಿ ಕೂಡ ಅದು ಈ RPಗಳಿಗೆ ಮಾತ್ರ ಅವರು ತರಬೇತಿಯನ್ನು ಕೊಡ್ತಾ ಇದ್ರು. ನಂತರ ದಿನದಲ್ಲಿ ಕ್ಲಸ್ಟರ್ ಹಂತದಲ್ಲಿ ಆಯಾ ಶಾಲೆಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಕೂಡ ಸಮಾಲೋಚನಾ ಸಭೆಗಳು ನಡೆದು, ಸೊ ಆ ಸಮಾಲೋಚನಾ ಸಭೆಗಳಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಉತ್ತಮ ಅಂಶಗಳು, ಕಲಿಕಾ ಗುಣಮಟ್ಟ ನಮ್ಮ ವಿದ್ಯಾರ್ಥಿಗಳಿಂದ ಬಂದಿದೆ ಅನ್ನುವಂತ ಅಂಶವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸ್ತಾ ಇದ್ದೇನೆ. ಅದೇ ತರ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು, ಅದಕ್ಕೆ ತಕ್ಕಂತೆ ಬಿಸಿಯೂಟದ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಅವರು ಕೂಡ ಹಲವು ವಿಷಯಗಳನ್ನು ಮಾತಾಡ್ತಾ ಇದ್ದಾರೆ. ಸೊ SDMC ಸಂಬಂಧಪಟ್ಟಂತೆ ಏನಾಗಿದೆಪ್ಪ ಅಂದ್ರೆ ಸುಮಾರು ಶಾಲೆಗಳಲ್ಲಿ SDMCಗಳು ರಚನೆ ಆಗಿದಾವು. ಕೆಲವೇ ಕೆಲವು ಶಾಲೆಗಳಲ್ಲಿ SDMC ತಾತ್ಕಾಲಿಕವಾಗಿ ರಚನೆ ಆಗಿಲ್ಲ. ಅಲ್ಲಿ ಅದು ಕೋರ್ಟ್ ಕೇಸ್ ಆಗಿರ್ಬೋದು, ಇಲ್ಲ ಜಾಗ ಏನಾದರೂ ಸಮಸ್ಯೆಗಳೇನಾದ್ರು ಇದ್ದಿರ್ಲಿ, ಆಗಿಲ್ಲ. ಅವುಗಳಂತೂ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಅಂಶವನ್ನು ಕೂಡ ನಾವು ಜಿಲ್ಲಾ ಹಂತಕ್ಕೆ ಗಮನದಲ್ಲಿ ತಂದಿದ್ವಿ. ನಾವು ಅಲ್ಲಿ ಇಂತಿಂಥವು ಸಮಸ್ಯೆಗಳದಾವ ಅಂತ. ಯಾವ ಶಾಲೆಗಳಲ್ಲಿ SDMC ಪೂರ್ಣಗೊಂಡಿದೆಯಲ್ಲ, ಆ ಶಾಲೆಗಳಲ್ಲಿ ನಿಯಮಾನುಸಾರ SDMC ಅನ್ನು ರಚನೆ ಮಾಡುವಂತ ಕಾರ್ಯವನ್ನು ಕೂಡ ತಾವು ಮಾಡಬೇಕಾಗ್ತಾ ಇದೆ ಅನ್ನುವಂತ ಅಂಶಗಳನ್ನ ತಮ್ಮೆಲ್ಲರ ಮುಂದೆ ಗಮನಕ್ಕೆ ತರುತ್ತಾ, ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಭಿಕರಿಗೆ ವಂದಿಸಿ ನನ್ನೊಂದೆರಡು ಮಾತುಗಳಿಗೆ ವಿದಾಯ. ಎಲ್ಲರಿಗೂ ನಮಸ್ಕಾರ.